Sir, shivanna ಅಂದರೆ ಯಾವತ್ತಿಗೂ ನಮ್ಮ ಅಣ್ಣವರೇ ಹೇಳಿದರು ಅಭಿಮಾನಿಗಳೇ ದೇವರು ಅನ್ನುವಂಥದ್ದು. ಸೊ ನಿಮ್ಮೆಲ್ಲರ ಆಶೀರ್ವಾದ ಜೊತೆಗೆ ಎಲ್ಲ ದೇವರುಗಳ ಆಶೀರ್ವಾದ, shivanna ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಇವತ್ತು ವಾಪಸ್ ಆಗ್ತಾ ಇದ್ದಾರೆ. ಸೊ ಡಬಲ್ ಪವರ್ ಜೊತೆ ವಾಪಸ್ ಆಗ್ತೀನಿ ಅಂತ ಹೋಗ್ಬೇಕಾದ್ರೆ ಹೇಳಿದ್ರು. ಸೊ ಎಷ್ಟು ಖುಷಿ ಇದೆ, ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ ಅಂತ. Look at camera.
ನಾವು ಇವಾಗ ಹೆಂಗೆ ಅಂದರೆ ಆನಂದ್ ಹೆಂಗೆ ಪಿಕ್ಚರ್ ಫಸ್ಟು ಡೇ ನೋಡೋಕ್ಕೆ ಫಿಲಮ್ ಪಿಕ್ಚರ್ ಬಂದು ಹೆಂಗೆ ನೋಡೋಕ್ಕೆ ನಾವು ಖುಷಿ ಆಗಿದ್ವೋ ಅದೇ ರೀತಿ ನಾವು ಯಾವಾಗ ನಮ್ಮ ಯಜಮಾನ್ರ ಮುಖ ನೋಡಬೇಕು ಅಂತ ಆ ಥರ ಖುಷಿ ಪಟ್ಟಿದ್ದೀವಿ. ಒಂದು ಅದಕ್ಕೋಸ್ಕರನೇ ಆದಷ್ಟು ಬೇಗ ಕರ್ನಾಟಕ ಜನತೆ ಆಶೀರ್ವಾದ, ಅಣ್ಣವರಮ್ಮರ ಆಶೀರ್ವಾದದಿಂದ, ಎಲ್ಲ ಅಭಿಮಾನ ಆರೈಕೆಯಿಂದ ಬೇಗ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ವಾರ ಸಿದ್ಧತೆ ಮಾಡ್ಕೊಂಡು 3-4 1,000 3 10,000 ಪೋಸ್ಟ್ರು ಮಾಡಿಸಿ, ಬ್ಯಾನರ್ ಮಾಡಿಸಿ, ಒಂದು 500 kg ಹೂವು, 3 JCB, ವಾಲ್ಗ ಇದು ವಾದ್ಯ ನಾದಸ್ವರ ಮೂಲಕ ಅವ್ರನ್ನ ಬರಮಾಡ್ಕೊಳ್ಳೋಣ ಅಂತ ತಯಾರು ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ನೀವೇ ಹೇಳ್ದಂಗೆ ಒಂದು ಈ ಥರದ್ದೆಲ್ಲ ಸೆಟಪ್ ಅಥವಾ ಈ ಥರದ್ದೆಲ್ಲ ತಯಾರಿ ನಾವು ಸಿನಿಮಾ ರಿಲೀಸು ಅಥವಾ ಒಂದು ಬರ್ಡೇ ಸಂದರ್ಭಗಳಲ್ಲಿ ನೋಡ್ತೀವಿ ಯೂಶಲಿ.
ಹೌದು ಹೌದು
ಬಟ್ ಏನೇ ಮಾಡಿದ್ರು ಒಂದು ಟ್ರೆಂಡು, ಏನೇ ಮಾಡಿದ್ರು ಒಂದು ಹೊಸದಾಗಿ ಮಾಡ್ತೀರಾ. ಸೊ ನಾವು ಹೋಗ್ಬೇಕಾದ್ರೂ ಕೂಡ ಇಷ್ಟೇ ಜನ ಸೇರಿದ್ರಿ, ಅವ್ರನ್ನ ಬರ್ಮಾಡ್ಕೊಳ್ಳೋದಕ್ಕೂ ಕೂಡ ಇಷ್ಟೇ ಜನ ಸೇರಿದ್ದಾರೆ.
ಹೌದು ಹೌದು ಹೌದು,
ಸೊ ಈ ಥರದ್ದೆಲ್ಲ ನೋಡಿದಾಗ ಹೊಸದು ಏನೇ ಇದ್ರೂ ಕೂಡ ದೊಡ್ಡ ಮನೆ ಫ್ಯಾನ್ಸೇ ಶುರು ಮಾಡೋದು.
ಖಂಡಿತ.
ಸೊ ಆ ಒಂದು ಟ್ರೆಂಡ್ ಬಗ್ಗೆ
ಏನೇ ಮಾಡಿದ್ರು ನಮ್ಮ ಅಣ್ಣವ್ರ ಅಭಿಮಾನಿಗಳನ್ನೇ ಸ್ಟಾರ್ಟ್ ಮಾಡೋದು. ನಾವು ಏನೇ ಮಾಡೋದು ಪ್ರತಿಯೊಂದು ಇದಕ್ಕೂ ಹೊಸ ಥರ ಪಿಕ್ಚರ್ ರಿಲೀಸ್ ಆಗಿರ್ಬೋದು, ಒಂದು ಹುಟ್ಟಿದ ಹಬ್ಬ ಆಗಿರ್ಬೋದು, ಯಾವುದೇ ಇದು ಮಾಡಿದ್ರು ನಾವು ಹೊಸ ರೀತಿಯೇ ಇದು ಮಾಡ್ತೀವಿ. ಮಾಡಿದ್ದೇ ಮಾಡೋಕ್ಕೆ ನಮಗೂ ಬೇಜಾರು, ಒಂದು ಹೊಸ ಹೊಸ ರೀತಿಯೇ ಮಾಡ್ತಾ ಮಾಡ್ತೀವಿ.
ಶಿವಣ್ಣಂಗೇನೋ ಸರ್ಪ್ರೈಸ್ ಅಂತೆ, ಒಳಗಡೆ ಏನೋ ರೆಡ್ ಕಾರ್ಪೆಟ್ ಆ ಥರದ್ದೇನೋ ಪ್ಲಾನ್ಸ್ ಇದೆ ಅಂತ ಹೇಳಿದ್ರು. ಏನು ಪ್ಲಾನ್ಸ್ ಸರ್ ನೀವು ಅವ್ರಿಗೆ ಸರ್ಪ್ರೈಸ್?
ಅದು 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 ಇದೆ, ಬಟ್ ಅವರು ಮಾಡ್ತಾ ಇದ್ದಾರೆ.
ಓಕೆ ಸರ್, ಮಧು ಸರ್ ಮಾತಾಡ್ತಾ ಹೇಳ್ತಾ ಇದ್ರು 6 ಆಪರೇಷನ್ ಅಟ್ ಎ ಟೈಮ್ ಅಂತ. ಆ ಪೇಯ್ನು, ಅದು ಆ ನೋವು, ಅದನ್ನೆಲ್ಲವನ್ನ ಸಹಿಸ್ಕೊಂಡು ಈ ಏಜಲ್ಲೂ ಕೂಡ ಇವತ್ತಿನ ಯಂಗ್ಸ್ಟರ್ಗಳಿಗೆ ಒಂದು ಎನರ್ಜಿ ಅಂದ್ರೇನೆ ನಮ್ಮ shivanna.
ಹೌದು,
ಸೊ ಅವ್ರ ಅಭಿಮಾನಿಗಳಾಗಿ ಆ 6 ಆಪರೇಷನ್ ಆದಾಗ ಅವ್ರಿಗೆ ಎಷ್ಟು ನೋವು ಪಟ್ಟಿರ್ತಾರೆ, ಆಸ್ ಅ ಫ್ಯಾನ್ ಆಗಿ ಏನು ಹೇಳ್ತೀರಿ?
ಬಟ್ ಅವರು ಏನೇ ನೋವು ಪಟ್ಟರು ಅವರು ತೋರಿಸ್ಕೊಳ್ಳ, ಇನ್ನೂ ನಮಗೆ ಚೈತನ್ಯ ಮಾಡ್ಕೊಟ್ರು. ಚೈತನ್ಯ, ನಾವು ನೀವು ಹುಷಾರಾಗಿರಮ್ಮ ಅಂತ ನಮಗಿನ್ನೂ ಇನ್ನೂ ಚೈತನ್ಯ ನಮಗೆ ಕೊಡ್ತಾರೆ ಅವರು. ಬಟ್ ಅವರು ಯಾವುದಕ್ಕೂ ತೋರಿಸ್ಕೊಳಕ್ಕೆ ಕೋಲಿಲ್ಲ. ಬಟ್ ಅವಾಗ ಹೆಂಗಿದ್ರು ಈಗಲೂ ಹಂಗೆ ಇದ್ದು ಅದೇ ಅವರ ಗುಟ್ಟು, ಅಣ್ಣವರ ಮನೆ ಫ್ಯಾಮಿಲಿ ಗುಟ್ಟು ಅದೇ.
ಓಕೆ, ಯಾವೆಲ್ಲ ದೇವಸ್ಥಾನಗಳಿಗೆ ವಿಶೇಷವಾಗಿ ಪೂಜೆ ಮಾಡಿಸಿದ್ರಿ ಶಿವಣ್ಣನ ಅಂದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಆದಾಗಿಂದ ಟಿಲ್ ಟುಡೇ ಇವತ್ತಿನವರೆಗೂ ಅಂತ?
ನಮ್ಮ ಅಭಿಮಾನಿಗಳು, ನಮ್ಮ ಸಂಘದವರು ಮೈಸೂರಲ್ಲಿ ಉಳ್ಸೇವೆ ಮಾಡಿದ್ರು. ನಾವು ಇಲ್ಲಿ ಗವಿಗಂಗಾಧರೇಶ್ವರ ಮೃತ್ಯುಂಜಯ ಹೋಮ ಮಾಡಿಸ್ತೋ, ಗೊತ್ತಿದೆ, ಮೃತ್ಯುಂಜಯ ಹೋಮ ಮಾಡಿಸ್ತೋ. ಅನೇಕ ರೀತಿಯ ಆಂಜನೇಯ ದೇವಸ್ಥಾನಕ್ಕೆಲ್ಲ ಎಲ್ಲ ಅಭಿಮಾನಿಗಳು, ಕರ್ನಾಟಕದ ಎಲ್ಲ ಅಭಿಮಾನಿಗಳು ಕೂಡ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ.
Thank you sir.
Thank you.